ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. So ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂದ್ರೆ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಸೊ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಏನು ಅಂದ್ರೆ, ಸೊ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಸೊ ಬಿಡುಗಡೆ ಆಗ್ತಾ ಇದೆ. ಸರ್ಕಾರ ಇದರ ಬಗ್ಗೆ ಒಂದು ಮಾಹಿತಿ ಕೂಡ ಕೊಟ್ಟಿದೆ, ಗುಡ್ ನ್ಯೂಸ್ನ. ಸೊ ಏನು ಆ ಗುಡ್ ನ್ಯೂಸ್ ಅನ್ನುವಂಥ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಸೊ ಈಗಾಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಈಗ ನಿಮ್ಗೆ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣದ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಬೇಕು ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಕಾಂಗ್ರೆಸ್ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಗೊಂಡು ಬಂದಿದೆ. ಇದು ನಿಮ್ಗೆಲ್ರಿಗೂ ಕೂಡ ಗೊತ್ತಿರುತ್ತೆ. ಸೊ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದಂತಹ ಮುಖ್ಯವಾದ ಯೋಜನೆ ಯಾವುದು ಅಂದ್ರೆ ಸೊ ಅನ್ನಭಾಗ್ಯ ಯೋಜನೆ ಆಗಿರುತ್ತೆ. ಈ ಯೋಜನೆಯ ಮುಖಾಂತರ ಹತ್ತು ಕೆಜಿ ಅಕ್ಕಿನ ನೀಡ್ತೀವಿ ಅನ್ಬಿಟ್ಟು ಸರ್ಕಾರ ತಿಳಿಸಿದ್ರು. ಅಂದ್ರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುವ ಮುನ್ನ ಹತ್ತು ಕೆಜಿ ಅಕ್ಕಿನ ನೀಡ್ತೀವಿ ಅನ್ಬಿಟ್ಟು ತಿಳಿಸಿದ್ರು. ಆದ್ರೆ ಅಧಿಕಾರಕ್ಕೆ ಬಂದಾದ ನಂತರ ಐದು ಕೆಜಿ ಅಕ್ಕಿನ ನೀಡಿದ್ರು. ಇನ್ನುಳಿದ ಐದು ಕೆಜಿ ಅಕ್ಕಿಯ ಬದಲು ಸೊ ಅಕ್ಕಿ ಹಣನ ನೀಡಿದ್ರು. ಇದೇ ರೀತಿಯಾಗಿ ಮುಂದುವರ್ಸ್ಕೊಂಡ್ ಬಂದ್ರು ಒಂದು ವರ್ಷಗಳ ಕಾಲ. ಸೊ ಅನ್ನಭಾಗ್ಯ ಯೋಜನೆಯ ಮುಖಾಂತರ ಅಕ್ಕಿ ಹಣನೇ ನೀಡ್ತಾ ಇದ್ರು, ಜೊತೆಗೆ ಐದು ಕೆಜಿ ಅಕ್ಕಿನೂ ಕೂಡ ನೀಡ್ತಾ ಇದ್ರು. ಆದ್ರೆ ಮೂರ್ ತಿಂಗಳಾದ್ರೂ ಕೂಡ ಇನ್ನು ಯಾರಿಗೂ ಕೂಡ ಅಕ್ಕಿ ಹಣ ಬಂದಿಲ್ಲ. ಅಂದ್ರೆ ಅನ್ನಭಾಗ್ಯ ಯೋಜನೆಯ ಮುಖಾಂತರ ಸಿಗ್ತಾ ಇದ್ದಂತಹ ಅಕ್ಕಿ ಹಣ ಸಿಕ್ಕಿಲ್ಲ. ಸೊ ಇದರಿಂದಾಗಿ ಎಲ್ಲರೂ ಕೂಡ ತುಂಬಾ ಆತಂಕಕ್ಕೆ ಒಳಗಾಗಿದ್ದಾರೆ. ಸೊ ಇಷ್ಟು ದಿನ ಆದ್ರೂ ಕೂಡ ನಮ್ಗೆ ಅಕ್ಕಿ ಹಣ ಬಂದಿಲ್ಲ. ಸೊ ಕೊಡುವಂತಹ ಐದು ಕೆಜಿ ಅಕ್ಕಿಯಿಂದ ನಮ್ಮ ಜೀವನನ ನಡೆಸೋದಕ್ಕೆ ಆಗೋದಿಲ್ಲ. ಅಂದ್ರೆ ಬರೀ ಐದು ಕೆಜಿ ಅಕ್ಕಿ ಸಾಲೋದಿಲ್ಲ, ಹತ್ತು ಕೆಜಿ ಆಗಿದ್ರೆ ಹೆಂಗೋ ಜೀವನನ ಮಾಡ್ತಾ ಇದ್ದೋ. ಇದ್ರ ಬದಲು ನೀವು ಅಕ್ಕಿ ಹಣನ ಕೊಡೋ ಬದಲು ನಮ್ಗೇನಾದ್ರೂ ಒಂದು ಆಹಾರ ಕಿಟ್ನ ಕೊಟ್ಬಿಡಿ, ನೂರೈವತ್ತು ರೂಪಾಯಿ ಒಳಗಡೆನೆ. ಸೊ ಏನಾದ್ರೂ ಆಹಾರ ಕಿಟ್ನ ಕೊಡಿ ಅಂದ್ರೆ ಇವಾಗ ದವಸ ಧಾನ್ಯಗಳಾಗಿರ್ಬೋದು, ಬೇಳೆ, ಈ ರೀತಿಯಾಗಿ ಸಕ್ಕರೆ, ಈ ರೀತಿಯಾಗಿ ನೂರೈವತ್ತು ರೂಪಾಯಿ ಒಳಗಡೆ ಏನೇನ್ ಸಿಗುತ್ತೋ ಅಷ್ಟು ಮಾತ್ರನೇ ಕೊಡಿ ನಮ್ಗೆ, ಎಣ್ಣೆ ಈ ರೀತಿಯಾಗಿ ಕೊಡಿ ಅಂದ್ಬಿಟ್ಟು ಎಲ್ಲರೂ ಕೂಡ ತಿಳಿಸ್ತಾ ಇದ್ದಾರೆ ಜನಸಾಮಾನ್ಯರು ಸರ್ಕಾರಕ್ಕೆ. ಯಾಕಿಷ್ಟು ಮೂರ್ ತಿಂಗಳಾದ್ರೂ ಕೂಡ ಅಕ್ಕಿ ಹಣ ಸಿಕ್ಕಿಲ್ಲ ಅನ್ನೋದಾದ್ರೆ ಸೊ ಕೆಲವೊಂದಷ್ಟು ಕಾರಣಗಳನ್ನ ತಿಳಿಸ್ತಾರೆ. ಒಬ್ಬೊಬ್ರು ಒಂದೊಂದು ಕಾರಣನ ತಿಳಿಸ್ತಾ ಹೋಗ್ತಾರೆ. ಸೊ ಈಗ ಮೊದಲನೆಯದಾಗಿ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬರ್ದೇ ಇರೋದಕ್ಕೆ ಮುಖ್ಯ ಕಾರಣ ಏನು ಅಂದ್ರೆ, ಅನ್ನಭಾಗ್ಯ ಯೋಜನೆಯ ಮುಖಾಂತರ ಐದು ಕೆಜಿ ಅಕ್ಕಿನ ಕೊಡ್ತಿದ್ರು, ಐದು ಕೆಜಿ ಅಕ್ಕಿ ಹಣನ ಕೊಡ್ತಾ ಇದ್ರು. ಅಂದ್ರೆ ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂದ್ಬಿಟ್ಟು ಒಪ್ಕೊಂಡಿದ್ದಂಥದ್ದು. ಸೊ ಆದ್ರೆ ಅನ್ನಭಾಗ್ಯ ಯೋಜನೆಯ ಮುಖಾಂತರ ಐದು ಕೆಜಿ ಅಕ್ಕಿ ಹಣನ ನೀಡ್ಲಿಕ್ಕೆ ಏನ್ ಮುಖ್ಯ ಕಾರಣ ಅಂದ್ರೆ, ಸೊ ಅಕ್ಕಿಯ ಬರ ಇರೋದ್ರಿಂದ ಈ ರೀತಿಯಾಗಿ ನಾವು ಅನ್ನಭಾಗ್ಯ ಯೋಜನೆಯ ಮುಖಾಂತರ ಅಕ್ಕಿ ಹಣನೇ ಕೊಟ್ಬಿಡ್ತೀವಿ ಅಂದ್ಬಿಟ್ಟು ತಿಳಿಸಿದ್ರು. ಸೊ ಅದೇ ರೀತಿಯಾಗಿ ಎಲ್ಲರೂ ಕೂಡ ಜನಗಳು ಒಪ್ಕೊಂಡು ಆರಾಮಾಗಿ ಅಕ್ಕಿನೂ ತಗೋತಾ ಇದ್ರು, ಅಂದ್ರೆ ಅಕ್ಕಿ ಹಣನೂ ಕೂಡ ಪಡ್ಕೊಂತಾ ಇದ್ರು. ಆದ್ರೆ ಈಗ ಮೂರ್ ತಿಂಗಳಾದ್ರೂ ಕೂಡ ಅಕ್ಕಿ ಹಣ ಸಿಕ್ಕಿಲ್ಲ. ಎಲ್ಲರೂ ಕೂಡ ತುಂಬಾ ಆತಂಕಕ್ಕೆ ಒಳಗಾಗಿದ್ದಾರೆ. ಆಹಾರ ಇಲಾಖೆಯ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪ ಸರ್ ಅವರು ಕೂಡ ಈ ಒಂದು ಮಾಹಿತಿಯ ಪ್ರಕಾರ ಮೂರು ತಿಂಗಳ ಹಿಂದೆ ಮೂರೇ ನಾಲ್ಕು ತಿಂಗಳೇ ಆಯ್ತು ಅನ್ಕೊಳ್ಳಿ, ನಾಲ್ಕು ತಿಂಗಳು ಹಿಂದೆ ಅವರು ತಿಳಿಸಿದ್ರು. ನಾ ಅಂದ್ರೆ ಅಕ್ಕಿ ಹಣ ಅಂದ್ರೆ ಕೊಡ್ಲಿಕ್ಕೆ ಮುಖ್ಯ ಕಾರಣ ಬಂದು ಅಕ್ಕಿಯ ಬರ ಇದೆ, ಸೊ ಅದರಿಂದಾಗಿ ಇದನ್ನ ನಾವು ಮಾಡ್ತಾ ಬಂದು, ಆದ್ರೆ ನಾವಿವಾಗ ಹತ್ತು ಕೆ ಜಿ ಅಕ್ಕಿನೇ ಕೊಟ್ಬಿಡ್ತೀವಿ ಅನ್ನೋದನ್ನ ತಿಳಿಸಿದ್ರು. ಎಲ್ರೂ ಕೂಡ ಓ ನಮ್ಗೆ ಅಕ್ಕಿನೇ ಸಿಕ್ಬಿಡುತ್ತೆ ಅನ್ನೋಂಥ ಖುಷಿಲಿ ಎಲ್ರು ಇದ್ರು. ಆದ್ರೆ ಆ ಸರ್ ಯಾವಾಗ ಆ ರೀತಿ ಹೇಳಿದ್ರು ಅದೇ ನಿರ್ಧಾರದಲ್ಲಿ ಇದ್ರೋ ಏನೋ ಅನ್ನೋದು ಗೊತ್ತಿಲ್ಲ. ಆದ್ರೆ ಯಾರಿಗೂ ಕೂಡ ಹಣನೂ ಬಂದಿಲ್ಲ, ಜೊತೆಗೆ ಐದು ಕೆ ಜಿ ಅಕ್ಕಿನೂ ಸಿಗ್ತಾ ಇಲ್ಲ, ಬರೀ ಐದು ಕೆ ಜಿ ಅಕ್ಕಿ ಮಾತ್ರನೇ ಸಿಗ್ತಾ ಇರೋದು. ಸೊ ಅದರಿಂದಾಗಿ ಕೆಲವೊಂದಷ್ಟು ಜನ ನಮ್ಗೆ ಆಹಾರಕ್ಕೆ ತೊಂದರೆ ಆಗ್ತಾ ಇದೆ, ಬರೀ ಐದು ಕೆ ಜಿ ಅಕ್ಕಿ ಸಾಲೋದಿಲ್ಲ ಅನ್ನೋದನ್ನೆಲ್ಲ ಕೂಡ ವ್ಯಕ್ತಪಡಿಸ್ಕೊಂತಾ ಇದ್ದಾರೆ. ಆದ್ರೂ ಕೂಡ ಇದ್ರ ಬಗ್ಗೆ ಸಿ ಎಂ ಸಿದ್ದರಾಮಯ್ಯ ಸರ್ ಅವ್ರು ಏನಂತ ತಿಳಿಸಿದ್ದಾರೆ ಅಂದ್ರೆ, ನಾವು ಡಿ ಬಿ ಟಿ ಸ್ಟೇಟಸ್ ನ ಮುಖಾಂತರ ಬೇರೆ ಬದಲಾವಣೆ ತಗೊಂಡ್ ಬಂದಿದ್ದೀರಿ, ಯಾಕಂದ್ರೆ ಅದು ಸ್ವಲ್ಪ ಲೇಟ್ ಆಯ್ತು, ಅದರಿಂದ ನಾವು ಬೇಗ ಅಂದ್ರೆ ಈಗ ಎಲ್ರಿಗೂ ಹಣ ಸಿಗ್ಬೇಕು ಅನ್ನೋದನ್ನ ಅಪ್ಡೇಟ್ ಮಾಡ್ತಾ ಇದೀವಿ. ಸೊ ಅದಕ್ಕೆ ನಮ್ಗೆ ಟೈಮ್ ಹಿಡಿತಾ ಇದೆ. ಅದು ಯಾವಾಗ ಅಪ್ಡೇಟ್ ಆಗ್ಬಿಡುತ್ತೋ ಸೊ ಅವಾಗ ಎಲ್ರಿಗೂ ಕೂಡ ಹಣ ಬಂದೇ ಬರುತ್ತೆ. ಎಷ್ಟು ತಿಂಗಳಿಂದ ಹಣ ಬಂದಿಲ್ವೋ ಎಲ್ಲವೂ ಕೂಡ ಒಟ್ಟಿಗೆ ಬರುತ್ತೆ, ಅದ್ರಲ್ಲೇನು ಡೌಟ್ ಬೇಡ. ನಾವು ಕೂಡ ಹಣನ ನೀಡಿದೀವಿ, ಯಾಕಂದ್ರೆ ಅಪ್ಡೇಟ್ ಆಗ್ತಾ ಇದೆ ಡಿ ಬಿ ಟಿ ಬೇರೆ ತರ ನಾವು ಡಿ ಬಿ ಟಿನ ಸೆಟ್ ಮಾಡಿದೀವಿ ಅಂದ್ಬಿಟ್ಟು ತಿಳಿಸ್ತಾ ಇರುವಂಥದ್ದು. ಯಾಕಂದ್ರೆ ಈ ರೀತಿಯಾಗಿ ಅವರು ಯಾಕೆ ಮಾಡಿದ್ರು ಅಂದ್ರೆ, ಸೊ ಹದಿನೈದು ದಿನ ಆದ್ರೂ ಕೆಲವೊಂದಷ್ಟು ಜನಕ್ಕೆ ಹಣ ಹೋಗ್ತಾ ಇರ್ಲಿಲ್ಲ, ಅಂದ್ರೆ ಇವ್ರು ಹಣ ಹಾಕಿದ್ರು ಕೂಡ ಅವ್ರಿಗೆ ಹಣ ಹೋಗ್ತಾ ಇರ್ಲಿಲ್ಲ, ಅಂದ್ರೆ ಅವ್ರ ಖಾತೆಗೆ ಸೊ ಜಮಾ ಆಗ್ತಾ ಇರ್ಲಿಲ್ಲ. ಈ ರೀತಿಯಾಗೆಲ್ಲ ಕೂಡ ತೊಂದರೆ ಆಗ್ತಾ ಇತ್ತು. ಅದರಿಂದಾಗಿ ನಾವು ಸ್ವಲ್ಪ ಫಾಸ್ಟ್ ಅಪ್ಡೇಟ್ ಮಾಡ್ಬೇಡ ಅಂದ್ಬಿಟ್ಟು ಸೊ ಡಿ ಬಿ ಟಿನ ಈ ರೀತಿಯಾಗಿ ಚೇಂಜ್ ಮಾಡ್ತಾ ಇರುವಂತದ್ದು. ಸರ್ಕಾರ ಮೂರ್ ತಿಂಗಳಾದ್ರೂ ಕೂಡ ಎಲ್ರಿಗೂ ಅಕ್ಕಿ ಹಣನ ಕೊಟ್ಟಿಲ್ಲ. ಸೊ ಇದೇ ಒಂದು ಎಲ್ರಿಗೂ ದುಃಖ ಆಗಿದೆ. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಹಣ ಹೆಂಗೋ ಬರ್ತಾ ಇದೆ. ಸೊ ಹದ್ಮೂರನೇ ಕಂತಿನ ಹಣ ಕೊಟ್ಬಿಟ್ರು, ಹನ್ನೊಂದು ಹನ್ನೆರಡು ಈಗಾಗ್ಲೇ ಹದ್ನಾಲ್ಕನೇ ಕಂತಿನ ಹಣ ಕೂಡ ಜಮಾ ಆಗಿದೆ. ಕೆಲವೊಂದಷ್ಟು ಬಡ ಕುಟುಂಬಗಳು ಕೂಡ ಇರ್ತವೆ. ಸೊ ಅವ್ರಿಗೀಗ ಐದ್ ಕೆಜಿ ಅಕ್ಕಿ ಕೊಟ್ರೆ ಯಾವ ಮೂಲೆಗೂ ಸಾಲೋದಿಲ್ಲ ಅಲ್ವಾ. ಸೊ ಆದ್ರಿಂದಾಗಿ ಅದ್ರ ಬದಲು ನಮ್ಗೆ ಏನಾದ್ರೂ ನೂರೈವತ್ತು ರೂಪಾಯಿ ಒಳಗಡೆ ಏನ್ ಸಿಗುತ್ತೋ ದಿನಸಿ ಐಟಮ್ ಅದನ್ನಾದ್ರೂ ಕೊಡಿ, ನಮ್ಗೆ ಯೂಸ್ ಆಗುತ್ತೆ. ಸೊ ಈ ರೀತಿಯಾಗಿ ನೀವು ಮೂರ್ ತಿಂಗಳಾದ್ರೂ ಕೂಡ ನಮ್ಗೆ ಅಕ್ಕಿನೂ ಕೊಡ್ದಲೆ ಅಕ್ಕಿ ಹಣನೂ ಕೊಡ್ದಲೆ ಇದ್ರೆ ನಮ್ ಜೀವನನ ಸಾಗ್ಸೋದಕ್ಕೆ ತುಂಬಾ ಕಷ್ಟ ಆಗತ್ತೆ ಅನ್ನೋದನ್ನು ಕೂಡ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಸರ್ಕಾರಕ್ಕೆ ನನ್ನದೊಂದು ಮನವಿ, ಎಲ್ರಿಗೂ ಕೂಡ ಬೇಗನೆ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣನ ನೀಡ್ಲಿ, ಅಥವಾ ಅಕ್ಕಿನಾದ್ರೂ ನೀಡಿ, ಅಥವಾ ಅಕ್ಕಿ ಹಣನಾದ್ರೂ ನೀಡಿ, ಅಥವಾ ನೂರೈವತ್ತು ರೂಪಾಯಿ ಒಳಗಡೆ ಏನಾದ್ರೂ ಕಿಡ್ನ ಒದಗಿಸಿ ಅಂದ್ಬಿಟ್ಟು ಜನಸಾಮಾನ್ಯರು ಕೇಳ್ತಾ ಇರೋವಂಥದ್ದು. ಸೊ ಅದನ್ನಾದ್ರೂ ಒಂದು ಸೌಲಭ್ಯನ ಮಾಡ್ಕೊಡಿ, ಇಲ್ಲ ಆದಷ್ಟು ಬೇಗ ಎಲ್ರಿಗೂ ಕೂಡ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣನ ನೀಡಿ ಅನ್ನೋದೇ ನನ್ನ ಒಂದು ಮನವಿ ಕೂಡ ಆಗಿರುತ್ತೆ. ಯಾಕಂದ್ರೆ ಕೆಲವೊಂದಷ್ಟು ಜನ ನನ್ಗೆ ಕಮೆಂಟ್ ಮಾಡ್ತಾ ಇರ್ತಾರೆ, ಐದಾರು ತಿಂಗಳಾದ್ರೂ ಕೂಡ ಅವ್ರಿಗೆ ಅಕ್ಕಿ ಹಣ ಸಿಕ್ಕಿರೋದಿಲ್ಲ. ಇದೊಂದು ಸರ್ಕಾರದ ಸೌಲಭ್ಯ, ಸರ್ಕಾರದ ಯೋಜನೆ. ಈ ಯೋಜನೆ ಸೌಲಭ್ಯ ಎಲ್ರಿಗೂ ಅಂದ್ರೆ ಎಲ್ಲಾ ಜನಸಾಮಾನ್ಯರಿಗೂ ಕೂಡ ಸಿಗ್ಲೇಬೇಕು. ಅದರಿಂದಾಗಿ ಯಾರು ಅಷ್ಟೇ, ಈಗ ಗೃಹಲಕ್ಷ್ಮಿ ಯೋಜನೆಯ ಹಣ ನಿಮ್ಗೆ ಬಂದಿಲ್ವಾ, ಈಗ ಹದ್ನಾಲ್ಕನೇ ಕಂತಿನ ಹಣ ಬಂದಿಲ್ಲ ಅಂದ್ಬಿಟ್ಟು ಕೆಲವೊಂದಷ್ಟು ಜನ ತಿಳಿಸ್ತಾ ಇದ್ರು. ಸೊ ಏನ್ ಕಾರಣಕ್ಕೆ ಅಂದ್ಬಿಟ್ಟು ನನ್ನ ಚಾನಲ್ನಲ್ಲಿ ನಾನು ತಿಳಿಸಿದೀನಿ. ಸೊ ಅದೇ ರೀತಿಯಾಗಿ ನೀವು ಏನೇ ಒಂದು ಯೋಜನೆ ಲಾಭನಾದ್ರೂ ನೀವು ಪಡ್ಕೋತಾ ಇರ್ಬೇಕು. ಯಾಕಂದ್ರೆ ಸೊ ಇದೆಲ್ಲ ಕೂಡ ಸರ್ಕಾರಿ ಯೋಜನೆಗಳ ಲಾಭನೇ ಆಗಿರುತ್ತೆ ಅಲ್ವಾ. ಸೊ ಏನು ಲಾಸ್ ಇಲ್ಲ ಅಲ್ವಾ ನಿಮ್ಗಿದ್ರಿಂದ. ಸೊ ಬಡ ಕುಟುಂಬಗಳು ಕೂಡ ಇರ್ತೀರಾ, ಸೊ ಉಪಯೋಗಿಸ್ಕೊಳ್ಳಿ. ಈ ರೀತಿಯಾಗಿ ಸರ್ಕಾರ ತರುವಂತಹ ಪ್ರತಿಯೊಂದು ಯೋಜನೆ ಲಾಭನೂ ಕೂಡ ನೀವು ಪಡ್ಕೊಳ್ಳಿ. ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಯಾವಾಗ ಬರುತ್ತೆ ಅಂದ್ಬಿಟ್ಟು ನಿಗದಿ ದಿನಾಂಕ ಇಲ್ಲ. ಸೊ ನನಗೇನಾದ್ರೂ ನಿಗದಿ ದಿನಾಂಕ ಆದಷ್ಟು ಬೇಗ ಗೊತ್ತಾದ್ರೆ ನಾನು ಕೂಡ ನಿಮಗೆ ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ನಾನು ಕೂಡ ಕೆಲವೊಂದಷ್ಟು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಕೊಂಡು ಬರ್ತೀನಿ. ಸೊ ಹಣ ಬರುತ್ತಾ ಏನು ಅನ್ನುವಂಥ ಎಲ್ಲ ಸಂಕ್ಷಿಪ್ತ ಮಾಹಿತಿನೂ ಕೂಡ ನಾನು ನಿಮ್ಮಲ್ಲಿ ಶೇರ್ ಮಾಡ್ಕೋತೀನಿ. ಸೊ ಅದರಿಂದ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಯಾಕಂದರೆ ಮುಂಬರುವಂತಹ ವಿಡಿಯೋಗಳಲ್ಲಿ ಅಂದರೆ ನಿಮಗೆ ಯೂಸ್ ಆಗುವಂತಹ ವಿಡಿಯೋಸ್ಗಳೇ ಇರ್ತವೆ. ಸೊ ಅದರಿಂದಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಸೊ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಸೊ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ಮಾಹಿತಿಯ ಬಗ್ಗೆ ವಿಷಯ ತಿಳಿಲಿ. ಸೊ ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.